2019ರಲ್ಲಿ ಬಿಬಿಸಿ ಚಾನೆಲ್ಗೆ ನೀಡಿದ ಸಂದರ್ಶನದಲ್ಲಿ ಪ್ರೊಡಕ್ಷನ್ ಪ್ರೆಷರ್ನಿಂದಾಗಿ ಕಾರ್ಮಿಕರು ಕಡಿಮೆ ಗುಣಮಟ್ಟದ ಭಾಗಗಳನ್ನ ಉದ್ದೇಶಪೂರ್ವಕವಾಗಿ ವಿಮಾನಗಳಿಗೆ ಅಳವಡಿಸಿದ್ದಾರೆ ಎಂದು ಬಾರ್ನೆಟ್ ಆರೋಪಿಸಿದ್ದರು. ವಿಮಾನ ಟೇಕ್ ಆಫ್ ಆಗಿದೆ, ಮುಂದೆ ಮತ್ತಷ್ಟು ಎತ್ತರಕ್ಕೆ ಹಾರಲು ಪ್ರಯತ್ನಿಸುತ್ತದೆ, ಆದರೆ ವಿಫಲವಾಗಿ ಕೆಳಗೆ ಬೀಳುತ್ತದೆ. ಇವುಗಳಲ್ಲಿ ಏರ್ ಗ್ಯಾಪ್ ಸಿಸ್ಟಮ್ಸ್ ಇರುತ್ತದೆ. ಪ್ರಮುಖ ನ್ಯಾವಿಗೇಷನ್, ಪೈಲಟ್ ಕಂಟ್ರೋಲ್ ಸಿಸ್ಟಮ್ಗಳು internal encrypted and isolated systems ಆಗಿರುತ್ತದೆ. ಇದು ಹೆಸರಿಗೆ ಮಾತ್ರ ಬ್ಲ್ಯಾಕ್, ಆದ್ರೆ ನೋಡುವುದಕ್ಕೆ ಆರೆಂಜ್ ಕಲರ್ ಇದೆ ಅಂತ ಯೋಚನೆ ಮಾಡಬೇಡಿ. ಯಾಕೆಂದ್ರೆ ನಮಗೆ ಅದರ ಬಣ್ಣಕ್ಕಿಂತ ಅದರೊಳಗಿನ ಮಾಹಿತಿ ಮುಖ್ಯ. ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲರಿಗೂ Gaurish Akki Studio ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಜೂನ್ 12 ಭಾರತದ ಪಾಲಿಗೆ ಒಂದು ಬ್ಲ್ಯಾಕ್ ಡೇ ಆಗಿದೆ. 2025 ಜೂನ್ 12ರಂದು ಗುಜರಾತ್ನ ಅಹಮದಾಬಾದ್ನ ಸರ್ದಾರ್ ವಲ್ಲಭಾಯಿ ಪಟೇಲ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಲಂಡನ್ನ ಗ್ಯಾಟ್ವಿಕ್ ವಿಮಾನ ನಿಲ್ದಾಣಕ್ಕೆ ತೆರಳುತ್ತಿದ್ದ ರಿಜಿಸ್ಟ್ರೇಷನ್ ನಂಬರ್ VT-ANB air ಇಂಡಿಯಾದ ಬೋಯಿಂಗ್ 7878 ಡ್ರೀಮ್ ಲೈನರ್ ವಿಮಾನ ಟೇಕ್ ಆಫ್ ಆದ ಕೆಲವೇ ಕ್ಷಣಗಳಲ್ಲಿ ದುರಂತಕ್ಕೀಡಾಗಿದೆ. ಈ ಘಟನೆಯಲ್ಲಿ ವಿಮಾನದಲ್ಲಿದ್ದ 242 ಜನರಲ್ಲಿ ಕೇವಲ ಒಬ್ಬರು ಬದುಕುಳಿದಿದ್ದಾರೆ ಎಂದು ವರದಿಯಾಗಿದೆ ಮತ್ತು ಪತನ ಆದ ಸ್ಥಳದಲ್ಲಿಯೂ ಹಲವಾರು ಸಾವು ನೋವುಗಳು ಸಂಭವಿಸಿವೆ. ಈ ದುರಂತವು ಭಾರತದ ಅತ್ಯಂತ ಘೋರ ವಿಮಾನ ಅಪಘಾತಗಳಲ್ಲಿ ಒಂದಾಗಿದೆ ಮತ್ತು ಬೋಯಿಂಗ್ 787 ಡ್ರೀಮ್ ಲೈನರ್ನ ಮೊದಲ ಫೇಟಲ್ ದುರಂತವಾಗಿದೆ. ಇದರಲ್ಲಿ ಗುಜರಾತ್ ರಾಜ್ಯದ ಮಾಜಿ ಮುಖ್ಯಮಂತ್ರಿ ವಿಜಯ್ ರೂಪಾನಿ ಕೂಡ ಇದ್ದರು ಅಂತ ಮಾಹಿತಿ ಲಭ್ಯವಾಗಿದೆ. ಯಾರೂ ಕೂಡ ಊಹಿಸಿಕೊಳ್ಳದ ದುರಂತ ಘಟಿಸಿ ಹೋಗಿದೆ. ಭೂತಕಾಲವನ್ನ ಮತ್ತೆ ಬದಲಾಯಿಸಲು ಸಾಧ್ಯವಿಲ್ಲ, ಆದರೆ ಅದರಿಂದ ಪಾಠವನ್ನ ನಾವು ಕಲಿಯಬಹುದು. ಯಾಕೆ ಈ ದುರಂತ ನಡೆಯಿತು? ಹೇಗೆ ನಡೆಯಿತು? ಯಾರು ಕಾರಣ ಇದಕ್ಕೆ? ಈ ದುರಂತದ ಹಿಂದೆಯೇ ಹುಟ್ಟಿಕೊಳ್ಳುತ್ತಿರುವ ಥಿಯರಿಗಳು ಎಷ್ಟು ಸರಿ? ಹಾಗೆಯೇ ಬ್ಲ್ಯಾಕ್ ಬಾಕ್ಸ್ ಎಂದರೇನು? ಇದೆಲ್ಲದರ ಬಗ್ಗೆ ಇಂದು ತಿಳಿಯೋಣ. ದಿನಾಂಕ 12 ಜೂನ್ 2025, ಸಮಯ ಇಂಡಿಯನ್ ಸ್ಟ್ಯಾಂಡರ್ಡ್ ಟೈಮ್ ಪ್ರಕಾರ ಮಧ್ಯಾಹ್ನ 1:38. ತಮ್ಮ ಕುಟುಂಬದವರಿಗೆ ಪ್ರೀತಿಯ ಅಪ್ಪುಗೆ ನೀಡಿ ಕಣ್ಣೀರು ಹಾಕಿ ಕೆಲವರು ಫ್ಲೈಟ್ ಹತ್ತಿದರೆ, ಇನ್ನೂ ಕೆಲವರು ಲಂಡನ್ ಸುತ್ತುವ ಕಾತುರದಿಂದ ಫ್ಲೈಟ್ ಹತ್ತಿದರು. ಕೆಲವರು ಭಾರತವನ್ನ ಸುತ್ತಾಡಿ ಭಾರತದ ಸೌಂದರ್ಯವನ್ನ ಕಣ್ತುಂಬಿಕೊಂಡು ತಮ್ಮ ತಾಯ್ನಾಡಿಗೆ ಹೊರಟಿದ್ರು. ಆದ್ರೆ ಅಲ್ಲಿ ಯಾರಿಗೂ ಸಹ ಈ ಪ್ರಯಾಣ ತಮ್ಮ ಅಂತಿಮ ಪ್ರಯಾಣ ಆಗಲಿದೆ ಎಂಬ ಚಿಕ್ಕ ಸೂಚನೆಯೂ ಇರಲಿಲ್ಲ. ಅದು Air India flight AI 171, Boeing 7878 Dreamliner ವಿಮಾನ. ಒಟ್ಟು 242 ಜನರು ವಿಮಾನದಲ್ಲಿ ಇದ್ರು. ಅದರಲ್ಲಿ 230 ಜನರು ಪ್ರಯಾಣಿಕರು, 2 ಪೈಲಟ್ ಹಾಗೂ 10 ಕ್ಯಾಬಿನ್ ಕ್ರೂ ಸದಸ್ಯರು. ಈ 250 ಪ್ರಯಾಣಿಕರಲ್ಲಿ 169 ಜನ ಭಾರತೀಯರು, 53 ಜನ ಬ್ರಿಟಿಷ್ ನಾಗರಿಕರು, 7 ಪೋರ್ಚುಗೀಸ್ ಹಾಗೂ 1 ಕೆನಡಿಯನ್ ಪ್ರಯಾಣಿಕ ಪ್ರಯಾಣಿಸುತ್ತಿದ್ದರು. ಹಾಗಾದ್ರೆ ಮುಂದೆ ಏನಾಯಿತು? ವಿಮಾನವು ಮಧ್ಯಾಹ್ನ 1:38ಕ್ಕೆ ರನ್ವೇ 23 ರಿಂದ ಟೇಕ್ ಆಫ್ ಆಯಿತು. ಆದರೆ ಟೇಕ್ ಆಫ್ ಆದ ಕೆಲವೇ ಸೆಕೆಂಡ್ಗಳಲ್ಲಿ captain Sumit Sabharwal air traffic ಕಂಟ್ರೋಲ್ಗೆ ತುರ್ತು ಮೇಡೆ ಕರೆ ಮಾಡುತ್ತಾರೆ. ಇದರೊಂದಿಗೆ ಫ್ಲೈಟ್ ಸಿಗ್ನಲ್ ಕಳೆದುಕೊಳ್ಳುತ್ತದೆ. ಫ್ಲೈಟ್ ರೇಡಾರ್ 24 ಪ್ರಕಾರ ವಿಮಾನವು 625 ಅಡಿ ಎತ್ತರಕ್ಕೆ ಏರಿದ ನಂತರ 29 ಸೆಕೆಂಡ್ಗಳಲ್ಲಿ ಸಿಗ್ನಲ್ ಕಳೆದುಕೊಂಡಿತ್ತು. ಮುಂದೆ ಈ ವಿಮಾನವು 1.5 ಕಿಲೋಮೀಟರ್ ದೂರದಲ್ಲಿ ಮೇಘನಿ ನಗರದ ವಸತಿ ಪ್ರದೇಶದಲ್ಲಿ ವೈದ್ಯಕೀಯ ಕಾಲೇಜಿನ ಹಾಸ್ಟೆಲ್ಗೆ ಡಿಕ್ಕಿಯಾಗಿ ಬೆಂಕಿಗೆ ಆಹುತಿಯಾಯಿತು. ಸಿಸಿಟಿವಿ ದೃಶ್ಯಾವಳಿಗಳು ಕೂಡ ವಿಮಾನವು ಏರಿದ ಕೆಲವೇ ಕ್ಷಣಗಳಲ್ಲಿ ಜೋರಾಗಿ ಕುಸಿದು ಬಿದ್ದುದನ್ನ ಸ್ಪಷ್ಟಪಡಿಸುತ್ತದೆ. ಆದರೆ ಈ ಭೀಕರ ಅಪಘಾತದಲ್ಲಿ ಓರ್ವ ಪ್ರಯಾಣಿಕ ಮಾತ್ರ ಬದುಕಿ ಬರ್ತಾನೆ. ಆತನೇ ವಿಶ್ವಾಸ್ ಕುಮಾರ್ ರಮೇಶ್. 43 ವರ್ಷದ ವಿಶ್ವಾಸ್ ಭಾರತೀಯ ಮೂಲದ ಬ್ರಿಟಿಷ್ ಪ್ರಜೆ. ಈತನ ಅದೃಷ್ಟಕ್ಕೆ 11A ಸೀಟ್ನಲ್ಲಿ ಈತ ಕುಳಿತಿದ್ದನು. ಇದು ಎಮರ್ಜೆನ್ಸಿ ಎಕ್ಸಿಟ್ ಬಳಿಯೇ ಇದ್ದ ಒಂದು ಸೀಟ್ ಆಗಿತ್ತು. ವಿಮಾನ ಪತನ ಹೊಂದುವ ಸಮಯಕ್ಕೆ ಸರಿಯಾಗಿ ಓಪನ್ ಫ್ಯೂಸಲೇಜ್ ಸೆಕ್ಷನ್ ಮೂಲಕ ವಿಶ್ವಾಸ್ ಹೊರಹಾರಿ ಜೀವ ಉಳಿಸಿಕೊಂಡ ಎಂದು ಹೇಳಲಾಗಿದೆ. ಆದರೆ ಇಷ್ಟೊಂದು ಮಾಹಿತಿಗಳಲ್ಲಿ ನಮಗೆ ಸೀದಾ ಸೀದಾ ತಲೆಗೆ ಹೊಡೆಯೋದು ಮೇಡೇ. ಯಾಕೆ ಪೈಲಟ್ ಕ್ಯಾಪ್ಟನ್ ಸುಮಿತ್ ಸಬರ್ವಾಲ್ ಹೀಗೆ ಹೇಳ್ತಾರೆ? ಇದರ ಅರ್ಥ ಏನು? What is mayday? ವಿಮಾನದ ಪೈಲಟ್ ಅಥವಾ ಕ್ಯಾಪ್ಟನ್ ವಿಮಾನಕ್ಕೆ ತಕ್ಷಣದ ಮತ್ತು ಜೀವ ಬೆದರಿಕೆಯಂತಹ ಎಮರ್ಜೆನ್ಸಿ ಸಿಚುವೇಶನ್ ಎದುರಾದಾಗ ಏರ್ ಟ್ರಾಫಿಕ್ ಕಂಟ್ರೋಲ್ ಅಥವಾ ಹತ್ತಿರದ ಇತರ ವಿಮಾನಗಳಿಗೆ ಮೇ ಡೇ ಎಂದು ಕರೆಯುತ್ತಾರೆ. ಇದನ್ನ ಸಾಮಾನ್ಯವಾಗಿ 3 ಬಾರಿ ರಿಪೀಟ್ ಮಾಡಲಾಗುತ್ತದೆ, ಮೇಡೇ, ಮೇಡೇ, ಮೇಡೇ ಎಂದು. ಇದರ ಸಾಮಾನ್ಯ ಅರ್ಥ ಎಂದ್ರೆ ನನಗೆ ಸಹಾಯ ಮಾಡಿ ಎಂದು. ಹಾಗಾದ್ರೆ ಪೈಲಟ್ ಕ್ಯಾಪ್ಟನ್ ಸುಮಿತ್ ಸಬರ್ವಾಲ್ ಕೇಳಿದ್ದು ಸಹಾಯನ? ಸ್ನೇಹಿತರೆ, ನಾವು ಇಲ್ಲಿ ಒಂದನ್ನ ನೆನಪಿಡಬೇಕು. ಈ ಮೇಡೇಯನ್ನು ಯಾವಾಗಲೂ ಕರೆಯುವುದಿಲ್ಲ, ಅದಕ್ಕೂ ಒಂದು ಸಮಯ ಅಂತ ಇರುತ್ತದೆ. ಈಗ ಎಂಜಿನ್ ವೈಫಲ್ಯ ಆದರೆ, ವಿಮಾನದಲ್ಲಿ ಬೆಂಕಿ ಕಾಣಿಸಿಕೊಂಡರೆ, ವಿಮಾನ ನಿಯಂತ್ರಣ ತಪ್ಪಿದರೆ, ಮೇಜರ್ ಟೆಕ್ನಿಕಲ್ ಮಾಲ್ಫಂಕ್ಷನ್ ಆದರೆ, ವಿಮಾನದಲ್ಲಿ ವೈದ್ಯಕೀಯ ತುರ್ತು ಪರಿಸ್ಥಿತಿ ಉಂಟಾದರೆ ಹಾಗೂ ವಿಮಾನಕ್ಕೆ ತಕ್ಷಣದ ಅಪಾಯವಿರುವ ಯಾವುದೇ ಪರಿಸ್ಥಿತಿ ಉಲ್ಬಣಗೊಂಡರೂ ಪೈಲಟ್ ಈ ಮೇಡೇ ಎಂಬ ಶಬ್ದವನ್ನ 3 ಬಾರಿ ಉಚ್ಚರಿಸುತ್ತಾರೆ. ಹಾಗಾದ್ರೆ ಬೋಯಿಂಗ್ 787 ಅಲ್ಲಿ ಯಾವ ಪರಿಸ್ಥಿತಿ ಉಂಟಾಗಿತ್ತು? ಈ ವಿಮಾನ ಪತನ ತನ್ನ ಸುತ್ತ ಹಲವು ಥಿಯರೀಸ್ಗಳನ್ನ ಬಿಟ್ಟು ಹೋಗಿದೆ. ಆದ್ರೆ ಯಾವುದನ್ನ ನಂಬೋದು, ಯಾವುದನ್ನ ಬಿಡೋದು? ನಾವು ಇಲ್ಲಿ ಯಾವುದೋ ಒಂದು ಥಿಯರಿ ಮೂಲಕವೇ ಈ ವಿಮಾನ ಕ್ರ್ಯಾಶ್ ಆಗಿದ್ದು ಅಂತ ಬೆರಳು ಮಾಡಿ ತೋರಿಸುವುದಿಲ್ಲ.
ಆದ್ರೆ ಸಂಭಾವ್ಯ ಕಾರಣಗಳನ್ನ ಅಧ್ಯಯನ ಮಾಡುತ್ತೇವೆ. ಹಾಗಾದ್ರೆ ಮೊದಲ ಅನುಮಾನ ಹುಟ್ಟುವುದು ಯಾರ ಮೇಲೆ? ಪೈಲಟ್ಗಳ ಮೇಲೆ. ಆದ್ರೆ ಪೈಲಟ್ಗಳ ವಿಷಯಕ್ಕೆ ಹೋಗುವ ಮೊದಲು ವಿಮಾನ ಕ್ರ್ಯಾಶ್ ಯಾವ ಯಾವ ಕಾರಣಕ್ಕೆ ಆಗುತ್ತದೆ ಎಂದು ನೋಡೋಣ ಬನ್ನಿ. 1, human error. 2, mechanical error. 3, adverse weather conditions. 4, external interference. 5, maintenance lapses and regulatory non compliance. ಇವುಗಳು ಒಂದು ವಿಮಾನ ಪತನ ಆಗೋದಕ್ಕೆ ಇರುವಂತಹ ಬಹು ಮುಖ್ಯ ಕಾರಣಗಳು. ಹಾಗಾದ್ರೆ ಈ ಬೋಯಿಂಗ್ 787 ವಿಮಾನ ಪತನ ಹೊಂದಲು ಇರುವಂತಹ ಮೊದಲ ಕಾರಣ ಯಾವುದು? Human error. ಇದರಲ್ಲಿ ಮೊದಲು ಬೆರಳು ಹೋಗುವುದು ಪೈಲಟ್ಗಳ ಮೇಲೆ. ಯಾಕೆಂದ್ರೆ ಇದು ವಿಮಾನ ಪತನಕ್ಕೆ ಒಂದು ಸಾಮಾನ್ಯ ಕಾರಣವಾಗಿದೆ. ಪೈಲಟ್ಗಳು ತಪ್ಪು ನಿರ್ಧಾರಗಳನ್ನ ತೆಗೆದುಕೊಳ್ಳುವುದು, ಕಾರ್ಯವಿಧಾನಗಳನ್ನ ಸರಿಯಾಗಿ ಪಾಲಿಸದೇ ಇರುವುದು, ಒತ್ತಡದಲ್ಲಿ ತಪ್ಪು ಮಾಡುವುದು ಅಥವಾ ತರಬೇತಿಯ ಕೊರತೆಯಿಂದ ಅಪಘಾತಗಳು ಸಂಭವಿಸಬಹುದು. International Civil Aviation Organisation data ಪ್ರಕಾರ 70ರಿಂದ 80% ಪೈಲಟ್ಗಳ ತಪ್ಪಿನಿಂದ ಫ್ಲೈಟ್ ಕ್ರ್ಯಾಶ್ ಆಗುತ್ತದೆ. ಆದ್ರೆ ಇಲ್ಲಿ ಅಂದ್ರೆ ಅಹಮದಾಬಾದ್ ವಿಮಾನ ದುರಂತದಲ್ಲಿ ಪೈಲಟ್ಗಳ ತಪ್ಪು ಇತ್ತ? ಇದಕ್ಕಾಗಿ ನಾವು ಅವತ್ತು ಫ್ಲೈಟ್ನಲ್ಲಿ ಇದ್ದ ಪೈಲಟ್ಗಳು ಯಾರು ಎಂದು ನೋಡಬೇಕಾಗುತ್ತದೆ. ಈ ವಿಮಾನದಲ್ಲಿ ಕ್ಯಾಪ್ಟನ್ ಸುಮಿತ್ ಸಬರ್ವಾಲ್ ಕಮಾಂಡರ್ ಆಗಿದ್ರೆ, first officer Clive Kunder co pilot ಆಗಿತ್ತು. ಇದರಲ್ಲಿ ಕ್ಯಾಪ್ಟನ್ ಸುಮಿತ್ ಸಬರ್ವಾಲ್ಗೆ 8200 ಫ್ಲೈಟ್ ಗಂಟೆಗಳಷ್ಟು ವಿಮಾನ ಹಾರಿಸಿದ ಅನುಭವವಿದೆ. ಇನ್ನು ಕುಂದರ್ ಅವರಿಗೆ 1100 ಫ್ಲೈಟ್ ಗಂಟೆಯಷ್ಟು ವಿಮಾನ ಹಾರಿಸಿರುವ ಅನುಭವವಿದೆ. ಈ ಡೇಟಾ ನಮಗೆ ಈ ಇಬ್ಬರೂ ಪೈಲಟ್ಗಳು ಅನುಭವ ಇರದೇ ಇದ್ದವರು ಎಂಬ ಅನುಮಾನದಿಂದ ದೂರ ಮಾಡುತ್ತದೆ. ಇಲ್ಲಿ ಪೈಲಟ್ಗಳಿಂದಲೇ ತಪ್ಪಾಗಿದೆ ಅನ್ನೋದಕ್ಕೆ ಬಲವಾದ ಸಾಕ್ಷಿ ಇಲ್ಲ. ಯಾಕೆಂದ್ರೆ ಇಬ್ಬರಿಗೂ ಅನುಭವ ಇದೆ ಹಾಗೂ ಫ್ಲೈಟ್ ಟೇಕ್ ಆಫ್ ಆಗಿ ಸುಮಾರು ಗಂಟೆಗಳಷ್ಟು ಹಾರಾಡಿ ಆಮೇಲೆ ಮಧ್ಯದಲ್ಲಿ ಹೀಗೆ ಪತನ ಆಗಿದ್ರೆ ಪೈಲಟ್ಗಳ ಮೇಲೆ ಅನುಮಾನ ಹುಟ್ಟುತ್ತಿತ್ತು. ಆದ್ರೆ ಕೇವಲ ಟೇಕ್ ಆಫ್ ಆದ 29 ಸೆಕೆಂಡ್ಗಳಲ್ಲಿ ಪತನ ಆಗುತ್ತದೆ ಅಂದ್ರೆ ಪೈಲಟ್ ಫೇಲ್ಯೂರ್ ಅಂತ ನಂಬೋದು ಕಷ್ಟ ಆಗುತ್ತೆ. ನೀವು ವಿಡಿಯೋಗಳಲ್ಲಿ ಕೂಡ ನೋಡಿರಬಹುದು, ವಿಮಾನ ಟೇಕ್ ಆಫ್ ಆಗಿದೆ, 600ಕ್ಕೂ ಹೆಚ್ಚು ಅಡಿಯಷ್ಟು ಮೇಲೆ ಹಾರಿದೆ. ಆದ್ರೆ ಮುಂದೆ ಇನ್ನಷ್ಟು ಮೇಲಕ್ಕೆ ಹೋಗಲು ವಿಮಾನ ಪ್ರಯತ್ನ ಪಟ್ಟರೂ ಇದು ಸಾಧ್ಯ ಆಗುವುದಿಲ್ಲ. ಏನೋ ಒಂದು ಸಮಸ್ಯೆ ವಿಮಾನಕ್ಕೆ ಅಡ್ಡ ಬರ್ತಾ ಇತ್ತು ಎಂಬುದು ಮೇಲ್ನೋಟಕ್ಕೆ ಕಾಣಿಸುತ್ತದೆ. ಆದ್ರೆ ಏನದು ಸಮಸ್ಯೆ ಕಂಡುಹಿಡಿಯಬೇಕು. ಎರಡನೇ ಕಾರಣ ನಮ್ಮ ಮುಂದೆ ಬರುವುದು ಮೆಕ್ಯಾನಿಕಲ್ ಎರರ್, ಅಂದ್ರೆ ಯಾಂತ್ರಿಕ ದೋಷ. ಕೆಲವೊಮ್ಮೆ ಎಂಜಿನ್ ವೈಫಲ್ಯ ಹೊಂದುತ್ತದೆ. ಅಂದ್ರೆ ಇದ್ದಕ್ಕಿದ್ದಂತೆ ವಿಮಾನದ ಎಂಜಿನ್ಗಳು ಆಫ್ ಆಗುವುದು ಅಥವಾ ಒಂದೊಂದು ಸಲ ಎಂಜಿನ್ ಕೆಲಸ ಮಾಡದೇ ಇರುವುದು ಕೂಡ ವಿಮಾನ ಪತನಕ್ಕೆ ಕಾರಣ ಆಗುತ್ತದೆ. ಇನ್ನು ಸಿಸ್ಟಮ್ ಮ್ಯಾಲ್ಫಂಕ್ಷನ್ಗಳು, ಇವು ಕೂಡ ವಿಮಾನಗಳಲ್ಲಿ ಕಂಡುಬರುತ್ತದೆ.
ಒಂದು ವಿಮಾನದಲ್ಲಿ ಹೈಡ್ರಾಲಿಕ್ ಸಿಸ್ಟಮ್, ವಿದ್ಯುತ್ ವ್ಯವಸ್ಥೆ, ನ್ಯಾವಿಗೇಷನ್ ಉಪಕರಣಗಳು ಅಥವಾ ಫ್ಲೈಟ್ ಕಂಟ್ರೋಲ್ ಸಿಸ್ಟಮ್ಗಳು ಇರುತ್ತದೆ. ಒಂದು ವೇಳೆ ಇವುಗಳಲ್ಲಿ ಏನಾದರೂ ದೋಷಗಳು ಕಂಡುಬಂದರೆ ವಿಮಾನ ನಿಯಂತ್ರಣ ತಪ್ಪುತ್ತದೆ. ಇಷ್ಟೇ ಅಲ್ಲದೆ ಸ್ಟ್ರಕ್ಚರಲ್ ಫೇಲ್ಯೂರ್ ಕೂಡ ವಿಮಾನಗಳಲ್ಲಿ ಆಗುತ್ತದೆ. ಅಂದ್ರೆ ವಿಮಾನದ ರೆಕ್ಕೆಗಳು, ಫ್ಯೂಸ್ಲೇಜ್ ಅಥವಾ ಇತರ ರಚನಾತ್ಮಕ ಭಾಗಗಳಲ್ಲಿನ ಬಿರುಕುಗಳು ಅಥವಾ ದುರ್ಬಲತೆಗಳು ಹಾರಾಟದ ಸಮಯದಲ್ಲಿ ಪತನಕ್ಕೆ ಕಾರಣವಾಗಬಹುದು. ಈ ರೀತಿಯ ಕಾರಣಗಳಿಂದ ವಿಮಾನ ಪತನವಾಗುವುದು 10ರಿಂದ 15% ಎನ್ನಬಹುದು. ಹಾಗಾದ್ರೆ ಈ ಮೂರು ಮೆಕ್ಯಾನಿಕಲ್ ಕಾರಣಗಳು ಈ ಅಹಮದಾಬಾದ್ ವಿಮಾನ ಪತನಕ್ಕೆ ಕಾರಣ ಆಯ್ತಾ? ಸ್ನೇಹಿತರೆ, ಭಾರತದ ವಿಮಾನ ಅಪಘಾತ ತನಿಖಾ ಸಂಸ್ಥೆ ಅಂದ್ರೆ AAIB, ಇದರೊಂದಿಗೆ ಅಮೆರಿಕದ NTSB ಮತ್ತು ಬ್ರಿಟನ್ನ ಏರ್ ಆಕ್ಸಿಡೆಂಟ್ ಇನ್ವೆಸ್ಟಿಗೇಷನ್ ಬ್ರಾಂಚ್ ಈಗಾಗಲೇ ತನಿಖೆ ಆರಂಭಿಸಿದೆ. ಪ್ರಾಥಮಿಕ ತನಿಖೆಯ ಪ್ರಕಾರ ಫ್ಲ್ಯಾಪ್ ಹಾಗೂ ಲ್ಯಾಂಡಿಂಗ್ ಗಿಯರ್ ನಲ್ಲಿ ದೋಷ ಕಂಡಿದೆ. ಇದರ ಅರ್ಥ ವಿಮಾನ ಹಾರಾಟದ ಆರಂಭಿಕ ಹಂತದಲ್ಲಿ ಫ್ಲ್ಯಾಪ್ಗಳನ್ನು ಸರಿಯಾಗಿ ನಿಯಂತ್ರಿಸಲಾಗದೆ ಟೇಕ್ ಆಫ್ ಆಗಿರಬಹುದು. ಇದು ಫ್ಲೈಟ್ ಲಿಫ್ಟ್ ಆಗುವ ಸಾಮರ್ಥ್ಯವನ್ನ ಕಡಿಮೆಗೊಳಿಸಿ ವಿಮಾನದ ಗೇರ್ ಬಿಚ್ಚಿಕೊಂಡು ಹಾರುವ ಪ್ರಮಾಣವನ್ನ ಫರ್ದರ್ ಡ್ರ್ಯಾಗ್ ಮಾಡಬಹುದು ಎಂದು ತಜ್ಞರು ಸೂಚಿಸಿದ್ದಾರೆ. ಹಾಗಾದ್ರೆ ಮೆಕ್ಯಾನಿಕಲ್ ಎರರ್ ಆಗಿರಬಹುದು ಎಂಬ ಬಗ್ಗೆ ತನಿಖಾ ತಂಡ ಅನುಮಾನ ಪಟ್ಟಿದೆ. ಹಾಗಾದ್ರೆ ಇದೊಂದೇ ಕಾರಣವಾ? ಕಂಡುಹಿಡಿಬೇಕಷ್ಟೆ. ಮೂರನೇದು ಅಡ್ವರ್ಸ್ ವೆದರ್ ಕಂಡೀಷನ್, ಅಂದ್ರೆ ಪ್ರತಿಕೂಲ ಹವಾಮಾನ. ಹೌದು, ಹವಾಮಾನದಲ್ಲಿ ವೈಪರೀತ್ಯ ಕಂಡರೂ ಸಹ ವಿಮಾನ ಪತನ ಆಗುವ ಚಾನ್ಸ್ ಇರುತ್ತದೆ. ತೀವ್ರವಾಗಿ ಬಿರುಗಾಳಿ ಅಥವಾ ಸಿಡಿಲು, ಮಂಜು ಮತ್ತು ಕಡಿಮೆ ವಿಸಿಬಿಲಿಟಿಗಳು ವಿಮಾನ ಹಾರಾಟಕ್ಕೆ ತೊಂದರೆ ತರುತ್ತದೆ. ಹಾಗಾಗಿ ತೀವ್ರ ಮಳೆಗಾಲದ ಸಮಯದಲ್ಲಿ ವಿಮಾನ ಹಾರಾಟವನ್ನ ಕ್ಯಾನ್ಸಲ್ ಮಾಡಲಾಗುತ್ತದೆ. ಆದ್ರೆ ಈ ಸಿಚುವೇಶನ್ ಬೋಯಿಂಗ್ 787ಗೆ ಕಾಡಿತ್ತ? ಯಾಕೆಂದ್ರೆ ವೆದರ್ ಕಂಡೀಷನ್ ನಿಂದ 5ರಿಂದ 10% ವಿಮಾನ ಪತನ ಆಗುವ ಚಾನ್ಸ್ ಇರುತ್ತದೆ. ಆದ್ರೆ ಜೂನ್ 12ಕ್ಕೆ ಗುಜರಾತ್ನ ಅಹಮದಾಬಾದ್ನಲ್ಲಿ ಹವಾಮಾನ ಹೇಗಿತ್ತು? ಅಂದು ಅಹಮದಾಬಾದ್ನಲ್ಲಿ ಹೇಳಿಕೊಳ್ಳುವ ಮಳೆ ಇರಲಿಲ್ಲ ಹಾಗೂ ಗಾಳಿಯ ವೇಗ ಅವತ್ತು 16ರಿಂದ 19 ಕಿಲೋಮೀಟರ್ ಪ್ರತಿ ಗಂಟೆಯ ವೇಗದಲ್ಲಿ ಬೀಸುತ್ತಿತ್ತು. ಸಾಧಾರಣವಾಗಿ 0 to 30 knots ಅಂದ್ರೆ 0 to 55 kilometre ಪ್ರತಿ ಗಂಟೆಯ ವೇಗದ ಗಾಳಿಯನ್ನ ವಿಮಾನಗಳು ತೆಗೆದುಕೊಳ್ಳುತ್ತವೆ. ಹಾಗಿದ ಮೇಲೆ ಆವತ್ತು ಯಾವುದೇ ರೀತಿಯ ಗಾಳಿ ಕೂಡ ಇರಲಿಲ್ಲ. ಹಾಗಾಗಿ ಈ ಹವಾಮಾನ ಕಾರಣ ಸೂಕ್ತ ಅಲ್ಲ ಅನಿಸುತ್ತದೆ. ನಾಲ್ಕನೇದು ಎಕ್ಸ್ಟರ್ನಲ್ ಇಂಟರ್ಫಿಯರೆನ್ಸ್. ಇನ್ನು ಬಾಹ್ಯ ಇಂಟರ್ಫಿಯರ್ಗಳು ಕೂಡ ವಿಮಾನ ಪತನಕ್ಕೆ ಕಾರಣ ಆಗುತ್ತದೆ. ಭಯೋತ್ಪಾದಕ ಕೃತ್ಯಗಳು, ಹಾಗೂ ಹಕ್ಕಿಗಳು ಅಥವಾ ಡ್ರೋನ್ ಸ್ಟ್ರೈಕ್ ಅಂದ್ರೆ ವಿಮಾನ ಹಾರಾಟದ ಸಮಯದಲ್ಲಿ ಈ ಕೃತ್ಯಗಳು ಆಗುವ ಸಂಭವ ಇರುತ್ತದೆ. ಈಗ ಭಯೋತ್ಪಾದಕ ದಾಳಿ ಆಗಿದೆ ಎಂದು ಕೆಲವು ಜನರು ಅನುಮಾನ ಪಡ್ತಾ ಇದ್ದಾರೆ. ಆದರೆ ನಮಗೆ ಸಿಕ್ಕಿರುವ ವಿಡಿಯೋ ಆಧಾರದ ಪ್ರಕಾರ ವಿಮಾನ ಟೇಕ್ ಆಫ್ ಆಗಿದೆ, ಮುಂದೆ ಮತ್ತಷ್ಟು ಎತ್ತರಕ್ಕೆ ಹಾರಲು ಪ್ರಯತ್ನಿಸುತ್ತದೆ, ಆದರೆ ವಿಫಲವಾಗಿ ಕೆಳಗೆ ಬೀಳುತ್ತದೆ. ಅಕಸ್ಮಾತ್ ಈ ಘಟನೆ ಮಾರ್ಗ ಮಧ್ಯೆ ಅಂದ್ರೆ ವಿಮಾನ ಹಾರಾಡುತ್ತಿರುವಾಗ ಆಗಿದ್ರೆ, ಮಧ್ಯದಲ್ಲಿಯೇ ಸ್ಫೋಟ ಆಗಿದ್ರೆ ಆಗ ಭಯೋತ್ಪಾದಕ ದಾಳಿ ಆಗಿರಬಹುದು, ಹ್ಯೂಮನ್ ಬಾಂಬ್ಗಳು ವಿಮಾನದ ಒಳ ನುಸುಳಿ ಈ ಕೃತ್ಯ ಎಸಗಿರಬಹುದು ಎಂಬ ಅನುಮಾನ ಬರ್ತಾ ಇತ್ತು. ಆದ್ರೆ ವಿಮಾನ ಟೇಕ್ ಆಫ್ ಆದ ವಿಡಿಯೋ ನೋಡಿದಾಗ ಭಯೋತ್ಪಾದಕ ದಾಳಿ ಸತ್ಯಕ್ಕೆ ಭಾರೀ ದೂರ ಎನಿಸುತ್ತದೆ. ಇನ್ನು ವಿಮಾನವನ್ನ ಹ್ಯಾಕ್ ಮಾಡಿರಬಹುದಾ ಎಂಬ ಪ್ರಶ್ನೆಗಳು ಕೂಡ ಸಾಕಷ್ಟು ಜನರ ಮಧ್ಯೆ ಓಡಾಡುತ್ತಿದೆ. ನಿಜವಾಗಿಯೂ ವಿಮಾನವನ್ನ ಹ್ಯಾಕ್ ಮಾಡುವುದಕ್ಕೆ ಆಗುತ್ತಾ? ತಾತ್ವಿಕವಾಗಿ ಇದು ಸಾಧ್ಯ. ಆದ್ರೆ ಹೇಗೆ? ಏರ್ಕ್ರಾಫ್ಟ್ ಸಿಸ್ಟಮ್ಗಳಲ್ಲಿರುವ ವೈರ್ಲೆಸ್ ಕಮ್ಯುನಿಕೇಶನ್ ಸಿಸ್ಟಮ್ಗಳು, ಗ್ಲಾಸ್ ಕಾಕ್ಪಿಟ್ನಲ್ಲಿರುವ ಡಿಜಿಟಲ್ ಇನ್ಸ್ಟ್ರುಮೆಂಟ್ಗಳನ್ನ ಸೈಬರ್ ಹ್ಯಾಕ್ ಮಾಡಲು ಪ್ರಯತ್ನಿಸಬಹುದು. ಆದರೆ ಪ್ರಾಕ್ಟಿಕಲಿ ಇದು ಸಾಧ್ಯನಾ? ನೋಡಿ, ವಿಮಾನಗಳು ಎಕ್ಸ್ಟರ್ನಲ್ ಹ್ಯಾಕಿಂಗ್ನಿಂದ ಸಂಪೂರ್ಣವಾಗಿ ಪ್ರತ್ಯೇಕವಾಗಿ ಇರುತ್ತದೆ. ಇವುಗಳಲ್ಲಿ ಏರ್ ಗ್ಯಾಪ್ ಸಿಸ್ಟಮ್ಸ್ ಇರುತ್ತದೆ. ಪ್ರಮುಖ ನ್ಯಾವಿಗೇಷನ್, ಪೈಲಟ್ ಕಂಟ್ರೋಲ್ ಸಿಸ್ಟಮ್ಗಳು internal encrypted and isolated systems ಆಗಿರುತ್ತದೆ. ಇನ್ಫೋಟೈನ್ಮೆಂಟ್ ಸಿಸ್ಟಮ್ಗಳಿಂದ ಲಿಂಕ್ ಆಗಿರುವುದಿಲ್ಲ. ಇದನ್ನೆಲ್ಲ ದಾಟಿ ಸೈಬರ್ ತೊಂದರೆ ಬಂದರೂ ಕೂಡ ಪೈಲಟ್ಗೆ ಮ್ಯಾನ್ಯುಯಲ್ ಓವರ್ ರೈಡ್ ಲಭ್ಯವಿರುತ್ತದೆ. ಹಾಗಾಗಿ ಪ್ರಾಕ್ಟಿಕಲಿ ಫ್ಲೈಟ್ ಹ್ಯಾಕ್ ಮಾಡೋದು ಸುಲಭದ ಮಾತಲ್ಲ. ಹಾಗಾಗಿ ಅಹಮದಾಬಾದ್ ವಿಮಾನ ಪತನ ಹ್ಯಾಕ್ ಮಾಡಿ ಆಗಿದೆ ಎಂಬುದಕ್ಕೆ ಸಾಕ್ಷಿ ಇಲ್ಲ ಹಾಗೂ ಈ ಮೊದಲು ಮಾಡಿರುವ ಯಾವುದೇ ಉದಾಹರಣೆಗಳೂ ಇಲ್ಲ. ಇನ್ನು ಹಕ್ಕಿಗಳು ವಿಮಾನಕ್ಕೆ ಡಿಕ್ಕಿ ಹೊಡೆದು ವಿಮಾನ ಪತನ ಆಗುತ್ತದೆ ಹಾಗಾದರೆ? ಹೌದು, ಆಗುತ್ತದೆ. ಮೊದಮೊದಲು ಈ ರೀತಿಯ ಪ್ರಕರಣ ಕೇಳಿ ಬಂದಿದ್ದು 1960ರಲ್ಲಿ. Eastern Airlines flight 375 USA ಮೂಲಕ ಟೇಕ್ ಆಫ್ ಆಗುವ ಸಂದರ್ಭದಲ್ಲಿ ಸ್ಟಾರ್ಲಿಂಗ್ ಬರ್ಡ್ ಫ್ಲಾಕ್ ಬಡಿದು ಮಲ್ಟಿಪಲ್ ಎಂಜಿನ್ ಫೇಲ್ಯೂರ್ ಆಗುತ್ತದೆ. ಇದರಿಂದ 65 ಜನರು ಮೃತಪಟ್ಟಿದ್ರು. 2009ರಲ್ಲಿ US airway flight 1549ಗೂ ಇದೇ ಸಂಭವಿಸಿತ್ತು. ಆದರೆ ಅದೃಷ್ಟವಶಾತ್ ಯಾರಿಗೂ ಏನೂ ಆಗದೆ ಸೇಫ್ ಆಗಿ ಲ್ಯಾಂಡ್ ಮಾಡಲಾಗಿತ್ತು. ಇನ್ನು ಭಾರತದಲ್ಲಿ 2011ರಲ್ಲಿ ಪವನ್ ಹನ್ಸ್ ಹೆಲಿಕಾಪ್ಟರ್ ಕ್ರ್ಯಾಶ್ ಆಗಿತ್ತು. ಇದಕ್ಕೂ ಕಾರಣ ಒಂದು ಬರ್ಡ್ ಸ್ಟ್ರೈಕ್. ಈ ಘಟನೆಯಲ್ಲಿ ಅರುಣಾಚಲ್ ಪ್ರದೇಶದ ಅಂದಿನ ಸಿಎಂ ದೋರ್ಜಿ ಖಾಂಡು ಸೇರಿ ಐವರು ಮೃತಪಟ್ಟಿದ್ದರು. ಇನ್ನು ಮಿಗ್-21 ಯುದ್ಧ ವಿಮಾನಗಳು ಭಾರತದಲ್ಲಿ ಪತನ ಆಗಿದ್ದಕ್ಕೆ ಬಹುತೇಕ ಕಾರಣ ಈ ಬರ್ಡ್ ಸ್ಟ್ರೈಕ್. ಹಾಗಾದ್ರೆ ಈ ಬೋಯಿಂಗ್ 787 ವಿಮಾನಕ್ಕೂ ಬರ್ಡ್ ಸ್ಟ್ರೈಕ್ ಆಗಿತ್ತಾ? ಯಾವುದೋ ಒಂದು ವಿಡಿಯೋದಲ್ಲಿ ಹಕ್ಕಿಯಂತೆ ಕಾಣುವಂತದ್ದು ವಿಮಾನಕ್ಕೆ ಡಿಕ್ಕಿ ಹೊಡೆದಿತ್ತು. ಆದ್ರೆ ಅದು ನಿಜವಾಗಿಯೂ ಹಕ್ಕಿಯ ಅಥವಾ ಬೇರೆ ಏನು ಎಂಬ ಬಗ್ಗೆ ಸ್ಪಷ್ಟತೆ ಸಿಕ್ಕಿಲ್ಲ.
ಆದ್ರೆ ನೀವು ಅಹಮದಾಬಾದ್ನಲ್ಲಿ ಪತನಗೊಂಡ ವಿಮಾನ ಡಬಲ್ ಎಂಜಿನ್ ಹೊಂದಿದ್ದ ವಿಮಾನ ಎಂಬುದನ್ನ ಮರೆಯಬಾರದು. ಒಂದಕ್ಕೆ ಹಕ್ಕಿ ಬಡಿದುಕೊಂಡ್ರೂ ವಿಮಾನವನ್ನ ನಿಧಾನವಾಗಿ ಕೆಳಗೆ ಇಳಿಸಲು ಇನ್ನೊಂದು ಎಂಜಿನ್ನಿಂದ ಸಾಧ್ಯವಿರುತ್ತದೆ. ಹಾಗಾಗಿ ಹಕ್ಕಿ ಬಡಿದುಕೊಂಡಿದ್ದಕ್ಕೆ ಈ ವಿಮಾನ ಪತನ ಆಯಿತು ಎಂಬ ವಾದ ಸರಿಯಾಗೋದಿಲ್ಲ. ಇನ್ನು ಐದನೇ ಕಾರಣ maintenance lapses and regulatory non compliance. ಇದರ ಅರ್ಥ ವಿಮಾನ ತಯಾರಿಕಾ ಕಂಪನಿ ಸುರಕ್ಷತಾ ನಿಯಮಗಳನ್ನ ಪಾಲಿಸದೇ ಇರುವುದು, ವೆಚ್ಚ ಉಳಿತಾಯಕ್ಕಾಗಿ ಅಗತ್ಯ ನಿರ್ವಹಣೆಗಳನ್ನ ಕಡೆಗಣಿಸುವುದು, ವಿಮಾನ ತಯಾರಿಕೆ ಸಮಯದಲ್ಲಿ ನಡೆದ ಪರೀಕ್ಷೆಗಳಲ್ಲಿ ಪತ್ತೆಯಾಗದ ಗುಪ್ತ ರಚನಾತ್ಮಕ ದೋಷಗಳು ಅಥವಾ ತಯಾರಿಕೆಯ ದೋಷಗಳು ಕೂಡ ವಿಮಾನ ಪತನಕ್ಕೆ ಕಾರಣ ಆಗುತ್ತದೆ. ಹಾಗಾದ್ರೆ ಬೋಯಿಂಗ್ 7878 ಡ್ರೀಮ್ ಲೈನ್ ವಿಮಾನ ಈ ಆರೋಪಗಳನ್ನ ಹೊಂದಿತ್ತ? ಇದಕ್ಕೂ ಮೊದಲು ಈ ವಿಮಾನದ ಕುರಿತ ಚಿಕ್ಕ ಪರಿಚಯ ಹೊಂದೋಣ ಬನ್ನಿ. ಬೋಯಿಂಗ್ 787 ಡ್ರೀಮ್ ಲೈನರ್ ಒಂದು ಅಮೆರಿಕನ್ ವೈಡ್ ಬಾಡಿ ಏರ್ಲೈನರ್ ಆಗಿದ್ದು, ಇದನ್ನ ಬೋಯಿಂಗ್ ಕಮರ್ಷಿಯಲ್ ಏರ್ಪ್ಲೇನ್ಸ್ ಅಭಿವೃದ್ಧಿಪಡಿಸಿದೆ. 787 ಮಾದರಿಯು ಡ್ರೀಮ್ ಲೈನರ್ ಸರಣಿಯ ಮೊದಲ ಮತ್ತು ಚಿಕ್ಕ ಮಾದರಿಯಾಗಿದೆ. ಇದನ್ನ 2009ರಲ್ಲಿ ಮೊದಲ ಬಾರಿಗೆ ಹಾರಾಟ ಮಾಡಲಾಗಿತ್ತು. ಇದು 242 ಪ್ರಯಾಣಿಕರನ್ನು ಸಾಗಿಸಬಲ್ಲದು. ಇದರ ಫ್ಲೈಟಿಂಗ್ ರೇಂಜ್ 13,500 ಕಿಲೋಮೀಟರ್ಗಳು. ಇದು ದೂರದ ಪ್ರಯಾಣಕ್ಕೆ ಸೂಕ್ತವಾದ ವಿಮಾನ. ಇದು 20% ಕಡಿಮೆ ಇಂಧನವನ್ನ ಉಳಿತಾಯ ಮಾಡುತ್ತದೆ ಎಂಬುದಕ್ಕೆ ಈ ವಿಮಾನ ಹೆಸರಾಗಿದೆ. ಏರ್ ಇಂಡಿಯಾ ತನ್ನ ಮೊದಲ ಬೋಯಿಂಗ್ 7878 ಡ್ರೀಮ್ ಲೈನರ್ ವಿಮಾನವನ್ನ ಸೆಪ್ಟೆಂಬರ್ 2012ರಲ್ಲಿ ಸ್ವೀಕರಿಸಿತು. 2017ರ ವೇಳೆಗೆ ಏರ್ ಇಂಡಿಯಾ ತನ್ನ ಒಟ್ಟು 27 ಬೋಯಿಂಗ್ 787 ವಿಮಾನಗಳನ್ನ ತನ್ನ ಫ್ಲೀಟ್ಗೆ ಸೇರಿಸಿಕೊಂಡಿತು. ಈ ವಿಮಾನ ಆಧುನಿಕ ಏವಿಯೇಷನ್ ಜಗತ್ತಿನಲ್ಲಿ ಒಂದು ಮೈಲಿಗಲ್ಲು ಎಂಬ ಮಟ್ಟಕ್ಕೆ ಹೆಸರು ಮಾಡಿತ್ತು. ಆದರೆ ಒಬ್ಬ ವ್ಯಕ್ತಿ ಈ ಹೆಸರನ್ನ, ಬೋಯಿಂಗ್ ಕಂಪನಿಯ ಮರ್ಯಾದೆಯನ್ನ ಮಣ್ಣು ಪಾಲು ಮಾಡಿದ್ದ. ಆತನೇ ಜಾನ್ ಬಾರ್ನೆಟ್. ಜಾನ್ ಬಾರ್ನೆಟ್ ಬೇರೆ ಯಾರೂ ಅಲ್ಲ, ಇವರು ಬೋಯಿಂಗ್ ಕಂಪನಿಯಲ್ಲಿ 32 ವರ್ಷಗಳ ಕಾಲ ಸೇವೆ ಸಲ್ಲಿಸಿದ ಮಾಜಿ ಕ್ವಾಲಿಟಿ ಮ್ಯಾನೇಜ್ಮೆಂಟ್ ವ್ಯವಸ್ಥಾಪಕರಾಗಿದ್ದರು. 2010ರಿಂದ 2017ರವರೆಗೆ ದಕ್ಷಿಣ ಕೆರೋಲಿನಾದ ಚಾರ್ಲ್ಸ್ಟನ್ ಬೋಯಿಂಗ್ ಕಾರ್ಖಾನೆಯಲ್ಲಿ 787 ಡ್ರೀಮ್ ಲೈನರ್ ವಿಮಾನ ತಯಾರಿಕೆಯ ಗುಣಮಟ್ಟ ನಿರ್ವಹಣೆಯ ಜವಾಬ್ದಾರಿಯನ್ನ ಹೊಂದಿದ್ದರು. ಆದರೆ ಇಲ್ಲಿ ನಡೆಯುತ್ತಿದ್ದ ಅಕ್ರಮಗಳ ಬಗ್ಗೆ ಜಾನ್ ಬಾರ್ನೆಟ್ ಅಸಮಾಧಾನ ಹೊಂದಿರುತ್ತಾರೆ. ತಮ್ಮ ಸೇವೆಯನ್ನ ಅಲ್ಪಾವಧಿಯಲ್ಲಿಯೇ ಮೊಟಕುಗೊಳಿಸಿ ನಿವೃತ್ತಿ ತೆಗೆದುಕೊಂಡು ಬೋಯಿಂಗ್ ಕಂಪನಿಯ ಒಳಗೆ ನಡೆಯುತ್ತಿದ್ದ ತಪ್ಪನ್ನ ಬಯಲಿಗೆ ಎಳೆಯಲು ಮುಂದಾಗ್ತಾರೆ.
2019ರಲ್ಲಿ ಬಿಬಿಸಿ ಚಾನೆಲ್ಗೆ ನೀಡಿದ ಸಂದರ್ಶನದಲ್ಲಿ ಪ್ರೊಡಕ್ಷನ್ ಪ್ರೆಷರ್ನಿಂದಾಗಿ ಕಾರ್ಮಿಕರು ಕಡಿಮೆ ಗುಣಮಟ್ಟದ ಭಾಗಗಳನ್ನು ಉದ್ದೇಶಪೂರ್ವಕವಾಗಿ ವಿಮಾನಗಳಿಗೆ ಅಳವಡಿಸಿದ್ದಾರೆ ಎಂದು ಬಾರ್ನೆಟ್ ಆರೋಪಿಸಿದ್ದರು. ಬಾರ್ನೆಟ್ ಅವರ ಆರೋಪಗಳಲ್ಲಿ ಕೆಲವು 2017ರಲ್ಲಿ US federal aviation administration ಪರಿಶೀಲನೆಯಿಂದ ದೃಢಪಟ್ಟವು. ಆದರೆ ಮಾರ್ಚ್ 9, 2024ರಂದು ಜಾನ್ ಬಾರ್ನೆಟ್ ಹೋಟೆಲ್ ಒಂದರ ಕಾರ್ ಪಾರ್ಕಿಂಗ್ನಲ್ಲಿ ತಮ್ಮ ಟ್ರಕ್ನಲ್ಲಿ ಗುಂಡಿನ ಗಾಯದಿಂದ ಮೃತರಾಗಿರುವುದು ಕಂಡುಬರುತ್ತದೆ. ಈ ಸಾವನ್ನ ಪೊಲೀಸರು ಆತ್ಮಹತ್ಯೆ ಎಂದು ಘೋಷಿಸುತ್ತಾರೆ. ಅಂದು ಅವರು ಮಾಡಿದ ಆರೋಪ ಇಂದು ಭಾರತದ ಅಹಮದಾಬಾದ್ನಲ್ಲಿ ಪ್ರೂವ್ ಆಗಿದೆಯಾ? ಈ ವಿಮಾನ ಅಂದ್ರೆ 787 ಸೀರೀಸ್ನ ಹಿಂದಿನ ಸೀರೀಸ್ ಆದಂತಹ 737ನ ಅಪಘಾತಗಳ ಸರಣಿಯು ಜಾನ್ ಅವರ ಆರೋಪಗಳು ಸುಳ್ಳು ಎಂದು ಹೇಳುವುದಕ್ಕೆ ಬಿಡುವುದಿಲ್ಲ. 787 ವಿಮಾನ ಸರಣಿಯಲ್ಲಿ ಅಹಮದಾಬಾದ್ ವಿಮಾನ ಪತನ ಮೊದಲ ಪ್ರಕರಣ ಆಗಿತ್ತು. ಮುಂದೆ ಇಂತಹ ಘಟನೆಗಳು ಮತ್ತೆ ಸಂಭವಿಸಬಹುದು ಎಂಬುದನ್ನ ಅಲ್ಲಗಳೆಯಲು ಸಾಧ್ಯವಿಲ್ಲ. ಸ್ನೇಹಿತರೆ, ನಾವು ಇಲ್ಲಿಯವರೆಗೆ ಮಾತನಾಡಿದ್ದು ಊಹೆಗಳು ಹಾಗೂ ಆ ಊಹೆಗಳಿಗೆ ಹತ್ತಿರದ ಸಾಕ್ಷ್ಯಗಳಾಗಿವೆ. ಆದರೆ ನಿಖರವಾಗಿ ಯಾವ ಕಾರಣದಿಂದ ವಿಮಾನ ಪತನ ಆಯಿತು ಎಂಬ ಬಗ್ಗೆ ತಿಳಿಯೋದು ಹೇಗೆ? ಅದಕ್ಕೆ ಬೇಕಾಗುತ್ತೆ ಬ್ಲ್ಯಾಕ್ ಬಾಕ್ಸ್. ಏನಿದು ಬ್ಲ್ಯಾಕ್ ಬಾಕ್ಸ್? ಇದು ಹೆಸರಿಗೆ ಮಾತ್ರ ಬ್ಲ್ಯಾಕ್, ಆದ್ರೆ ನೋಡುವುದಕ್ಕೆ ಆರೆಂಜ್ ಕಲರ್ ಇದೆ ಅಂತ ಯೋಚನೆ ಮಾಡಬೇಡಿ. ಯಾಕೆಂದ್ರೆ ನಮಗೆ ಅದರ ಬಣ್ಣಕ್ಕಿಂತ ಅದರೊಳಗಿನ ಮಾಹಿತಿ ಮುಖ್ಯ. ಬ್ಲ್ಯಾಕ್ ಬಾಕ್ಸ್ ಅಂದ್ರೆ ವಿಮಾನದಲ್ಲಿ ಇನ್ಸ್ಟಾಲ್ ಮಾಡಲಾದ ಒಂದು ಸೆನ್ಸಿಟಿವ್ ಡಾಕ್ಯುಮೆಂಟ್ ಹೊಂದಿರುವ ಡಿವೈಸ್ ಆಗಿದೆ. ಇದು ವಿಮಾನ ಅಪಘಾತ, ತಾಂತ್ರಿಕ ದೋಷ ಅಥವಾ ಯಾವುದೇ ಅನಾಹುತ ಸಂಭವಿಸಿದಾಗ ಆ ಘಟನೆಗೆ ಕಾರಣಗಳನ್ನ ಅರಿಯಲು ಬಹು ಮುಖ್ಯವಾದ ಮಾಹಿತಿಯನ್ನ ಒದಗಿಸುತ್ತದೆ. ಹಾಗಾದ್ರೆ ಬ್ಲ್ಯಾಕ್ ಬಾಕ್ಸ್ ನಲ್ಲಿ ಏನಿರುತ್ತದೆ? ಇದರಲ್ಲಿ ಎರಡು ಘಟಕಗಳು ಇರುತ್ತದೆ. ಒಂದು CVR ಅಂದ್ರೆ ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್. ಇದರಲ್ಲಿ ಏನಿರುತ್ತದೆ ಅಂದ್ರೆ ಪೈಲಟ್ ಹಾಗೂ ಸಹ ಪೈಲಟ್ ನಡುವಿನ ಸಂಭಾಷಣೆ, ATC ಸಂವಾದಗಳು, ಅಲಾರಂ ಧ್ವನಿಗಳು ಇತ್ಯಾದಿಗಳನ್ನ ಸೆರೆ ಹಿಡಿಯುತ್ತದೆ. ಎರಡನೇದು FDR ಅಂದ್ರೆ ಫ್ಲೈಟ್ ಡಾಟಾ ರೆಕಾರ್ಡರ್. ಇದರಲ್ಲಿ ಏನಿರುತ್ತದೆ ಹಾಗಾದ್ರೆ? ಇದರಲ್ಲಿ ಎಂಜಿನ್ ವೇಗ, ಆಲ್ಟಿಟ್ಯೂಡ್, ಗತಿಯ ಬದಲಾವಣೆ, ದಿಕ್ಕು, ಪೈಲಟ್ ಇನ್ಪುಟ್ಗಳು ಇತ್ಯಾದಿ 25,000ಕ್ಕೂ ಹೆಚ್ಚು ಪ್ಯಾರಾಮೀಟರ್ಗಳನ್ನ ದಾಖಲೀಕರಿಸಿರುತ್ತದೆ. ಹಾಗಾಗಿ ಈ ಬ್ಲ್ಯಾಕ್ ಬಾಕ್ಸ್ ಸಿಕ್ಕರೆ ಪತನದ ಬಹುತೇಕ ಮಾಹಿತಿಗಳು ಸಿಗುತ್ತದೆ. ಏರ್ಕ್ರಾಫ್ಟ್ ಆಕ್ಸಿಡೆಂಟ್ ಇನ್ವೆಸ್ಟಿಗೇಷನ್ ಬ್ಯೂರೋ ಸೇರಿದಂತೆ NTSB, UKಯ AAIB, FAAಗಳು ನಡೆಸಿದ ಸಂಶೋಧನೆಯಲ್ಲಿ ಈ ಬ್ಲ್ಯಾಕ್ ಬಾಕ್ಸ್ ಸಿಕ್ಕಿದೆ ಎಂಬ ಮಾಹಿತಿ ಬಂದಿದೆ. ಕೆಲವೇ ದಿನಗಳಲ್ಲಿ ಅಹಮದಾಬಾದ್ ವಿಮಾನ ಪತನಕ್ಕೆ ಸೂಕ್ತ ಕಾರಣ ಏನು ಎಂದು ಸರಿಯಾಗಿ ತಿಳಿಯುತ್ತದೆ. ಸ್ನೇಹಿತರೆ, ಇದು ನಮ್ಮ ಸಂಶೋಧನೆ ಮತ್ತು ಅದಕ್ಕೆ ಸಂಬಂಧಿಸಿದ ಚರ್ಚೆ. ನಿಮಗೆ ಈ ಕುರಿತ ಅಭಿಪ್ರಾಯ ಏನು ಎಂಬ ಬಗ್ಗೆ ಕಾಮೆಂಟ್ನಲ್ಲಿ ತಿಳಿಸಿ.